ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕಥೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕಥೆಯ ಹೆಸರು ನಿಮ್ಮ ಸಾಮೀಪ್ಯ ಮರೆತಾಗ. ಜೀವನ್ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಸಂಸಾರಕ್ಕೇನೂ ತೊಂದರೆ ಇಲ್ಲ. ಅವನು ಕೆಲಸ ಮಾಡುತ್ತಿದ್ದ ಅದೇ ಕಂಪನಿಯಲ್ಲಿ ಹೆಂಡತಿ ಲತಾ ಸಹ ಕೆಲಸ ಮಾಡುತ್ತಿದ್ದಳು. ಜೀವನ್ಗೆ 4ನೇ ತರಗತಿಯಲ್ಲಿ ಓದುತ್ತಿದ್ದ ಖುಷಿ ಎಂಬ ಮಗಳೂ ಇದ್ದಳು. ಯಾವುದಕ್ಕೂ ಕೊರತೆ ಇರಲಿಲ್ಲ. ಮನೆ, ಕಾರು ಅಂತೆಲ್ಲ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸುತ್ತಿದ್ದ. ವಯಸ್ಸಾದ ತಂದೆ ತಾಯಿಯು ಜೀವನ್ನೊಂದಿಗೆ ಇದ್ದರು. ಇತ್ತೀಚೆಗೆ ಅವನಿಗೆ ಕೆಲಸದ ಬ್ಯುಸಿ ಇದ್ದಾಗ ತಂದೆ ತಾಯಿಯ ಕಡೆಗೆ ಗಮನ ಹರಿಸುವುದು ಕಡಿಮೆಯಾಗತೊಡಗಿತ್ತು. ಯಾವಾಗಲೂ ಕೆಲಸ, ಹಣ ಎಂದು ಅದರ ಹಿಂದೆಯೇ ಬಿದ್ದು ಓಡುವವನಾಗಿದ್ದನು. ಲತಾ ಕೂಡ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಓಡಾಡಿಕೊಂಡಿರುತ್ತಿದ್ದಳು. ಒಮ್ಮೆ ಜೀವನ್ ಲತಾಳೊಂದಿಗೆ, ನೋಡು ಲತಾ, ನನಗೂ ಕೆಲಸದ ನಡುವೆ ಬಿಡುವು ಮಾಡಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಹಾಗಂತ ಈ ವಿಷಯವನ್ನು ಸುಮ್ಮನೆ ಬಿಡುವಂತೆಯೂ ಇಲ್ಲ. ಅಪ್ಪ ಮೊನ್ನೆ ವಾಕಿಂಗ್ಗೆ ಅಂತ ಹೊರಗೆ ಹೋಗಿ ಕಾಲು ಸ್ಲಿಪ್ಪಾಗಿ ಬಿದ್ದಿದ್ದರಂತೆ. ನನ್ನ ಗೆಳೆಯನೊಬ್ಬ ಅದೇ ದಾರಿಯಲ್ಲಿ ವಾಕ್ ಹೋಗುವಾಗ ನೋಡಿ ಅವರನ್ನು ಮನೆಗೆ ಕರೆತಂದಿದ್ದನಂತೆ. ಆ ಸಮಯದಲ್ಲಿ ನಾನು ಮನೆಯಲ್ಲಿರಲಿಲ್ಲ. ಆಫೀಸಿನಲ್ಲಿ ಎಲ್ಲರ ಮುಂದೆ ಈ ವಿಷಯವನ್ನು ಹೇಳಿದಾಗ ನನಗೆ ತುಂಬ ನಾಚಿಕೆಯಾಯಿತು. ಅಪ್ಪನನ್ನು ಒಬ್ಬರನ್ನೇ ವಾಕಿಂಗ್ ಕಳಿಸಿದ್ದೀಯಲ್ಲ, ನಿನಗೂ ಜೊತೆಯಲ್ಲಿ ಹೋಗಲು ಸಾಧ್ಯವಿಲ್ಲವೇ ಎಂದು ಅವನು ನನಗೆ ಬುದ್ಧಿವಾದ ಹೇಳುವಾಗ ನಾನು ಪಾತಾಳಕ್ಕೆ ಇಳಿದು ಹೋಗಿದ್ದೆ. ವಯಸ್ಸಾದಂತೆ ಅಪ್ಪ ಯಾರ ಮಾತನ್ನು ಕೇಳುತ್ತಿಲ್ಲ. ಆದ್ದರಿಂದ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಬೆಂಗಳೂರಿನಲ್ಲಿ ಈಗ ಒಂದೊಂದು ಏರಿಯಾದಲ್ಲೂ ವೃದ್ಧಾಶ್ರಮಗಳಿದೆ. ಅಲ್ಲಿಗೆ ಅವರಿಬ್ಬರನ್ನು ಬಿಟ್ಟು ಬಂದರೆ ಹೇಗೆ ಅಂತ ಯೋಚನೆ ಮಾಡುತ್ತಿದ್ದೇನೆ. ಹೇಗೂ ಮನೆಯಲ್ಲಿ ಅವರಿಗೂ ಏನೂ ಕೆಲಸವಿರುವುದಿಲ್ಲ, ಕಾಲ ಕಳೆಯುವುದು ತುಂಬ ಕಷ್ಟ ಎನ್ನಿಸುತ್ತೆ. ಆದ್ದರಿಂದ ಇಬ್ಬರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿದರೆ ನಮಗೂ ಅನುಕೂಲವಾಗುತ್ತದೆ. ನಾವಿಬ್ಬರೂ ಕೆಲಸಕ್ಕೆ ಹೋಗುವುದರಿಂದ ಮನೆಯಲ್ಲಿ ಅವರನ್ನು ನೋಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ನಿರ್ಧಾರಕ್ಕೆ ಮಾಡಿದ್ದೇನೆ ಎನ್ನುವಾಗ ಲತಾ ಮಧ್ಯದಲ್ಲಿ, ಅಲ್ಲ ಜೀವನ್, ಸ್ವಲ್ಪ ಯೋಚನೆ ಮಾಡಿ ನಂತರ ನಿರ್ಧಾರ ಮಾಡಿಕೊಳ್ಳಬಹುದಲ್ಲವೇ? ಈಗ ಸಡನ್ನಾಗಿ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಿದರೆ ನೋಡುವವರು ಏನು ಅಂದುಕೊಳ್ಳುವುದಿಲ್ಲವೇ ಎಂದು ಕೇಳಿದಾಗ, ನಮಗೂ ಮಾಡಲು ಬೇಕಾದಷ್ಟು ಕೆಲಸಗಳಿದೆ. ಯಾವಾಗಲೂ ಇವರ ಹಿಂದೆಯೇ ಇರಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ಇಲ್ಲ, ನಾನಾಗಲೇ ನಿರ್ಧಾರ ಮಾಡಿ ಆಗಿದೆ. ಹಾಗೆ ವೃದ್ಧಾಶ್ರಮದಲ್ಲಿ ಕೂಡ ಮಾತನಾಡಿಕೊಂಡು ಬಂದಿದ್ದೇನೆ ಎನ್ನುವನು. ನಾವಿಬ್ಬರೂ ಕೆಲಸಕ್ಕೆ ಹೋಗುತ್ತೇವೆ, ಖುಷಿ ಶಾಲೆಗೆ ಹೋಗುತ್ತಾಳೆ. ಅವರಿಬ್ಬರೂ ಮನೆಯಲ್ಲಿ ಏನು ತಾನೇ ಮಾಡಲು ಸಾಧ್ಯ? ಸುಮ್ಮನೆ ಅಪ್ಪ ಹೊರಗೆ ಹೋಗಿ ಏನಾದರೂ ಅನಾಹುತ ಮಾಡಿಕೊಂಡು ಬಂದರೆ ಗೆಳೆಯರ ಮುಂದೆ ನಾನು ತಲೆ ತಗ್ಗಿಸಬೇಕಾಗುತ್ತೆ. ಆದ್ದರಿಂದ ಈ ನಿರ್ಧಾರಕ್ಕೆ ಬಂದಿರೋದು. ಹೀಗೆಂದು ನಿರ್ಧಾರ ಮಾಡಿದವನಿಗೆ ಅಪ್ಪ ಅಮ್ಮನ ಬಗ್ಗೆ ಇರುವ ಕಾಳಜಿಯ ನೆನಪೇ ಇರುವುದಿಲ್ಲ. ಅವರಿಗೆ ನಮ್ಮ ಮನೆಯ ಜೊತೆಗೆ ಬಾಂಧವ್ಯವಿದೆ. ಆ ಹಿರಿ ಜೀವಕ್ಕೆ ತಮ್ಮ ಮಗ, ಸೊಸೆ ಮತ್ತು ಮೊಮ್ಮಕ್ಕಳು ಹೀಗೆ ಖುಷಿಯಾಗಿ ಕಾಲ ಕಳೆಯುವ ಬಯಕೆ ಇದೆ ಎಂಬುದು ಅರ್ಥವಾಗುವುದಿಲ್ಲ. ಅವರಿಬ್ಬರ ಈ ಎಲ್ಲ ಮಾತುಕತೆಗಳನ್ನು ತಾಯಿ ಕೇಳಿಸಿಕೊಂಡು ಸೀದಾ ಕಣ್ಣೀರು ಒರೆಸಿಕೊಂಡು ತಮ್ಮ ರೂಮಿಗೆ ಬರುವರು. ಕಣ್ಣೀರಿಗೆ ಕಾರಣವೇನೆಂದು ಕೇಳಿದಾಗ ಪತಿಯೊಂದಿಗೆ ಎಲ್ಲ ವಿಷಯವನ್ನು ತಿಳಿಸುವರು. ನಾವಿಬ್ಬರು ಅವನಿಗೆ ಭಾರವಾಗಿದ್ದೇವೆ, ಒಬ್ಬನೇ ಮಗ ಅಂತ ಮುದ್ದು ಮಾಡಿ ಬೆಳೆಸಿದ್ದಕ್ಕಾಗಿ ನಮಗೆ ಒಳ್ಳೆಯ ಅನುಕೂಲವನ್ನೇ ಮಾಡುತ್ತಿದ್ದಾನೆ ಎಂದು ಕಣ್ಣೀರು ಒರೆಸಿಕೊಂಡರು. ಹೇಗಿದ್ದರೂ ಅವನು ಚೆನ್ನಾಗಿರಲಿ ಎಂದು ಹಾರೈಸುವರು. ಮರುದಿನ ಜೀವನ್ ರಜೆ ಇದ್ದ ಕಾರಣ ಇಂದು ಮನೆಯ ಎಲ್ಲ ಕ್ಲೀನಿಂಗ್ ಕೆಲಸವನ್ನು ಮುಗಿಸಿ ಅವರಿಬ್ಬರನ್ನು ಮೊದಲು ಆಶ್ರಮಕ್ಕೆ ಕರೆದುಕೊಂಡು ಹೋಗಬೇಕೆಂದು ಯೋಚಿಸಿದ್ದನು. ಲತಾ ರಜೆ ಇದ್ದ ಕಾರಣ ನಿದ್ದೆ ಮಾಡಿದ್ದಳು. ಅಪ್ಪ ಅಮ್ಮ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆ ಎಂದು ಹೊರಟಿದ್ದರು. ಇದೇನಿದು ಇವತ್ತು ಬೆಳಗ್ಗೆಯೇ ದೇವಸ್ಥಾನಕ್ಕೆ ಎಂದು ಕೇಳಿದಾಗ ಮನಸ್ಸಿನಲ್ಲಿರುವ ಬೇಸರವನ್ನು ದೇವರೊಂದಿಗೆ ಹೇಳಿಕೊಂಡಾಗಲೇ ಮನಸ್ಸು ಹಗುರಾಗುವುದು ಎನ್ನುತ್ತಾ ಹೊರಡುವರು. ಸರಿ ಎಂದು ಜೀವನ್ ಒಳನಡೆದು ಎಲ್ಲ ರೂಮುಗಳನ್ನು ಕ್ಲೀನ್ ಮಾಡುತ್ತಾ ತಂದೆ ತಾಯಿಯ ರೂಮಿಗೆ ಹೋಗಿ ನೋಡುವಾಗ ಅಲ್ಲಿ ಒಂದು ಪ್ಯಾಕ್ ಮಾಡಿಟ್ಟಿದ್ದ ಕಿಟ್ ಬ್ಯಾಗ್ ಒಂದು ಕಣ್ಣಿಗೆ ಕಾಣಿಸಿತ್ತು. ಇದು ಯಾವ ಬ್ಯಾಗ್, ಇಲ್ಲಿಗೆ ಯಾರು ತಂದಿಟ್ಟರು ಎಂದವನಿಗೆ ಕುತೂಹಲ ಕೆರಳಿತ್ತು. ಅದೇ ಕಾರಣಕ್ಕಾಗಿ ಆ ಬ್ಯಾಗಿನ ಜಿಪ್ಸ್ ತೆಗೆದು ನೋಡಿದ್ದ. ಮೊದಲಿಗೆ ಅದರಲ್ಲಿದ್ದ ಆಲ್ಬಮ್ ಅನ್ನು ತೆಗೆದು ನೋಡಿದಾಗ ಅವನು ಚಿಕ್ಕಂದಿನಿಂದ ಹಿಡಿದು ದೊಡ್ಡವನಾಗುವವರೆಗಿನ ಫೋಟೋಸ್ ಅದರೊಳಗೆ ಇತ್ತು. ಅದನ್ನು ನೋಡಿದವನ ಮುಖ ಅರಳಿತ್ತು. ನಂತರ ಆ ಬ್ಯಾಗಿನಲ್ಲಿ ಏನಿರಬಹುದು ಎಂದು ಎಲ್ಲವನ್ನು ಹೊರಗೆ ತೆಗೆಯುವನು. ಅದರೊಳಗೆ ಅಪ್ಪ ಅಮ್ಮನ ಬಟ್ಟೆ, ಔಷಧಿ, ಟ್ಯಾಬ್ಲೆಟ್ ಮತ್ತು ದಿನ ಉಪಯೋಗಿಸುವ ವಸ್ತು, ಬ್ರಷ್, ಪೇಸ್ಟ್, ಟವೆಲ್, ಅವರ ಕನ್ನಡಕ ಎಲ್ಲವೂ ಅದರೊಳಗಿತ್ತು. ದಿಢೀರನೆ ಅದನ್ನೆಲ್ಲ ಕಂಡು ಬೆಚ್ಚಿ ಬಿದ್ದಿದ್ದ.
ಇವೆಲ್ಲ ಅಪ್ಪ ಅಮ್ಮ ಉಪಯೋಗಿಸುವ ವಸ್ತುಗಳಲ್ಲವೇ? ಇದನ್ನೆಲ್ಲ ಯಾರು ಈ ಬ್ಯಾಗಿನಲ್ಲಿ ತಂದಿಟ್ಟಿದ್ದಾರೆ ಎಂದು ಯೋಚಿಸುವನು. ಆಗಲೇ ಅವನ ಕಣ್ಣಿಗೆ ಆ ಬ್ಯಾಗಿನಲ್ಲಿದ್ದ ಒಂದು ಡೈರಿ ಸಿಕ್ಕಿದ್ದು. ಸುಮಾರು ಹಳೆಯ ಡೈರಿ ಅದು. ಆ ಡೈರಿಯನ್ನು ತೆಗೆಯುತ್ತಲೇ ಮೊದಲ ಪುಟದಲ್ಲಿ ನನ್ನ ಮಗ ಎಂದು ದಪ್ಪ ಅಕ್ಷರದಲ್ಲಿ ಬರೆದಿತ್ತು. ಅದನ್ನು ಕಂಡವನು ಏನೋ ಯೋಚನೆ ಮಾಡಿಕೊಂಡವನೇ ಅದನ್ನು ಓದಲು ಶುರು ಮಾಡಿದ್ದ. ದೇವರೇ, ನಿನಗೆಷ್ಟು ಧನ್ಯವಾದಗಳು ಹೇಳಿದರೂ ಸಾಲದು. ನನ್ನ ಪುಟ್ಟ ಕಂದ ಜೀವನ್ 3 ತಿಂಗಳು ತುಂಬಿತ್ತು. ಹೆರಿಗೆ ಮಾಡಿಸಲು ಬಂದ ಸೂಲಗಿತ್ತಿಯು ಹೊಟ್ಟೆಯಲ್ಲಿ ಮಗು ತಿರುಗಿಕೊಂಡು ಬಿಟ್ಟಿದೆ, ಹೆರಿಗೆಯಾಗುವುದು ಕಷ್ಟವೇ ಎಂದು ಹೇಳಿದಾಗ ನಮ್ಮಿಬ್ಬರ ಕಣ್ಣಿನಲ್ಲಿ ಭಯ ಮೂಡಿತ್ತು. ಸಣ್ಣ ವಯಸ್ಸಿನಲ್ಲಿಯೇ ಗರ್ಭಿಣಿಯಾಗಿದ್ದರಿಂದ ನನಗೆ ಈ ತೊಂದರೆ ಎದುರಾಗಿತ್ತು. ಆದರೂ ನನ್ನ ಯಜಮಾನರು ನನ್ನನ್ನು ಸಂತೈಸುತ್ತಾ ಎಲ್ಲ ಧೈರ್ಯವನ್ನು ನೀಡಿ ಯಾವ ತೊಂದರೆಯೂ ಆಗುವುದಿಲ್ಲ ಎಂದು ಸಮಾಧಾನಪಡಿಸಿದ್ದರು. ಕೊನೆಗೆ ಸೂಲಗಿತ್ತಿಯು ನನ್ನಿಂದ ಇವರ ಹೆರಿಗೆ ಮಾಡಿಸಲು ಸಾಧ್ಯವಿಲ್ಲ, ನಾನು ಹೆರಿಗೆ ಮಾಡಿಸಿದರೂ ಇವರ ಜೀವಕ್ಕೆ ಅಪಾಯವಿದೆ, ಆದ್ದರಿಂದ ಆದಷ್ಟು ಬೇಗ ಇವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಒಳ್ಳೆಯದೆಂದು ಕೈಚೆಲ್ಲುವರು. ನೋವು ಅನುಭವಿಸುತ್ತಾ ಅದಾಗಲೇ ನನ್ನ ಪ್ರಜ್ಞೆ ತಪ್ಪಿತ್ತು. ಆಗ ನಮ್ಮ ಊರಿನಲ್ಲಿ ಆ್ಯಂಬುಲೆನ್ಸ್ನ ವ್ಯವಸ್ಥೆ ಇರಲಿಲ್ಲ. ರಾತ್ರಿ 9 ಗಂಟೆ ಆಗಿದ್ದರಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಊರಿನಲ್ಲಿ ಯಾರೂ ಮುಂದೆ ಬರಲಿಲ್ಲ. ಅಂತಹ ಸಮಯದಲ್ಲಿ ನನ್ನ ಪತಿದೇವರು ಅದೆಲ್ಲಿಂದಲೋ ಹೋಗಿ ತಳ್ಳುಗಾಡಿಯನ್ನು ತಂದು ನನ್ನನ್ನು ಅದರಲ್ಲಿ ಮಲಗಿಸಿ 2 ಕಿಲೋಮೀಟರ್ನಷ್ಟು ದೂರದಲ್ಲಿದ್ದ ಆಸ್ಪತ್ರೆಗೆ ತಳ್ಳಿಕೊಂಡೇ ಬಂದಿದ್ದರು. ನಂತರ ಆಸ್ಪತ್ರೆಯಲ್ಲಿ ಹೇಗೂ ರಾತ್ರಿಯಿಡೀ ನೋವು ತಿಂದು ಬೆಳಗ್ಗಿನ ಜಾವ ನಾನು ಗಂಡು ಮಗುವಿಗೆ ಜನ್ಮ ನೀಡಿದ್ದೆ. ಪ್ರಜ್ಞೆ ಬಂದಿದ್ದೇ ನಾನು ನನ್ನ ಮಗ ಜೀವನನ್ನು ಹುಡುಕಾಡಿದೆ. ಆಸ್ಪತ್ರೆಯ ಬೆಡ್ಡಿನಲ್ಲಿ ಬೆಚ್ಚಗೆ ಮಲಗಿ ನಿದ್ರಿಸುತ್ತಿದ್ದ. ಅವನನ್ನು ನೋಡಿದಾಗಲೇ ನನ್ನ ಎಲ್ಲ ನೋವು ಕಡಿಮೆಯಾಗಿತ್ತು. ಡಾಕ್ಟರ್ ನಮ್ಮಿಬ್ಬರಿಗೆ ಸರಿಯಾಗಿ ಬೈದಿದ್ದರು. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಗರ್ಭಿಣಿಯಾಗಿರೋದರಿಂದ ಈ ರೀತಿ ತೊಂದರೆಯಾಗಿದೆ. ಅದೂ ಅಲ್ಲದೆ ಮೊದಲ ಹೆರಿಗೆಯಲ್ಲಿ ಗರ್ಭಕೋಶ ಜಾರಿದ್ದರಿಂದ ಮಗುವಿನ ಜೊತೆಗೆ ಗರ್ಭಕೋಶವನ್ನು ತೆಗೆದಿದ್ದರು. ಇನ್ನು ಮುಂದಕ್ಕೆ ಇವರಿಗೆ ಮಕ್ಕಳಾಗುವುದಿಲ್ಲ ಎಂದು ಹೇಳಿದಾಗ ನನ್ನ ಪತಿಯು ನಮಗೆ ಇವನೊಬ್ಬನೇ ಮಗ ಸಾಕು ಎಂದು ತೀರ್ಮಾನಿಸಿ ಇವನನ್ನೇ ನಾವು ಚೆನ್ನಾಗಿ ಬೆಳೆಸೋಣ ಎಂದು ಭರವಸೆ ನೀಡುವರು.
ನನ್ನ ಪುಟ್ಟ ಮಗ ತಬ್ಬಲಿಯಾಗದೆ ಬೆಳೆಯುವಂತಾಗಲಿ ಎಂದು ಆಶಿಸಿದ್ದೆ. ನನ್ನ ಅಮ್ಮ ಏನೂ ಅರಿಯದ ವಯಸ್ಸಿನಲ್ಲಿ ಗರ್ಭಿಣಿಯಾಗಿ ಅದೆಷ್ಟು ನೋವು ಅನುಭವಿಸಿದ್ದಳು. ಅವರಿಬ್ಬರು ಜೀವನದಲ್ಲಿ ಎಷ್ಟೊಂದು ಕಷ್ಟ ಅನುಭವಿಸಿದ್ದಾರೆ. ಇದೆಲ್ಲ ನನಗಾಗಿ ಅಲ್ಲವಾ ಎಂದು ಕಣ್ಣು ತುಂಬಿಕೊಂಡನು ಜೀವನ್. ನಂತರ ಮುಂದಕ್ಕೆ ಓದುತ್ತಾ ಹೋಗುವನು. ನನ್ನ ಮಗ ಜೀವನ್ ನನ್ನನ್ನು ಅಮ್ಮ ಎಂದು ಕರೆದ ಮೊದಲ ದಿನ ನನ್ನ ಜೀವನವೇ ಸಾರ್ಥಕ ಎಂದು ಭಾವಿಸಿದ್ದೆ ಆ ದಿನವನ್ನು. ಪತಿಯು ಅವರಿವರ ಹೊಲದಲ್ಲಿ ಕೆಲಸ ಮಾಡುತ್ತಾ ಮಳೆಗಾಲದಲ್ಲಿ ಕೆಲಸವಿಲ್ಲದಿದ್ದರೂ ಒಂದು ಹೊತ್ತು ಊಟ ಮಾಡಿ ಜೀವನ ನಡೆಸುತ್ತಿದ್ದೆವು. ಆದರೂ ಜೀವನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ ಕೊಡುತ್ತಿದ್ದೆವು. ಜೀವನ್ಗೆ 5 ವರ್ಷವಾಗುತ್ತಲೇ ಪತಿಯ ಒಬ್ಬರ ದುಡಿಮೆಯಲ್ಲಿ ಜೀವನ ಸಾಗಿಸುವುದು ಕಷ್ಟ ಎನಿಸಿದಾಗ ನಾನು ಗದ್ದೆಯಲ್ಲಿ ನಾಟಿ ಕೆಲಸಕ್ಕೆ ಹೋಗಿ ದುಡಿಯುತ್ತಿದ್ದೆ. ನಾವಿಬ್ಬರೂ ಹಗಲು ರಾತ್ರಿ ಸಂಪಾದಿಸಿ ಅವನನ್ನು ಚೆನ್ನಾಗಿ ಓದಿಸಿ ಒಳ್ಳೆಯ ಕೆಲಸದಲ್ಲಿ ಸೇರಿಸಬೇಕೆಂಬ ಒಂದೇ ಹಂಬಲ ಮನಸ್ಸಿನಲ್ಲಿತ್ತು. ಅದು ನೆರವೇರಿತ್ತು ಕೂಡ. ಹೀಗೆ ಜೀವನ್ ಬಗೆಗಿನ ಕನಸುಗಳು, ಅವನ ತುಂಟಾಟಗಳು ಬಾಲ್ಯದ ದಿನದಿಂದ ಹಿಡಿದು ಅವನ ಮದುವೆಯ ಸಮಯದವರೆಗೂ ಅಮ್ಮ ಸಮಯ ಹೊಂದಿಸಿಕೊಂಡು ಡೈರಿ ಬರೆದಿದ್ದನ್ನು ಓದಿ ಮುಗಿಸಿದವನಿಗೆ ಜೀವನದ ಚಿತ್ರಣವನ್ನು ಕಣ್ಣಿಗೆ ಕಟ್ಟಿದಂತೆ ಅನ್ನಿಸಿತ್ತು. ಪಶ್ಚಾತ್ತಾಪದಲ್ಲಿ ಬೇಯತೊಡಗಿದ್ದ. ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಎಂದು ಹೋಗಿದ್ದ ಅಪ್ಪ ಅಮ್ಮ ಮನೆಗೆ ಬಂದು ತಲುಪಿದ್ದರು. ಜೀವನ್, ಇದನ್ನೆಲ್ಲ ಯಾಕೆ ಚೆಲ್ಲಾಪಿಲ್ಲಿ ಮಾಡಿದ್ದೀಯಾ ಎಂದು ಅಮ್ಮ ಕೇಳುವಾಗ ಜೀವನ್ಗೆ ಮಾತನಾಡಲು ಸಾಧ್ಯವಾಗದೆ ಗಂಟಲುಬ್ಬಿ ಬಂದಿತ್ತು. ಯಾಕೋ ಮಗ, ಏನಾಯಿತು ಎಂದು ತಂದೆ ಕೇಳುವಾಗ ಜೀವನ್ಗೆ ಏನೊಂದು ಮಾತನಾಡಲು ಸಾಧ್ಯವಾಗುವುದಿಲ್ಲ. ಅಪ್ಪ, ಅಮ್ಮ, ಇದೆಲ್ಲ ಏನು ಎಂದು ಕೇಳುವಾಗ, ಅದು ನೀನು ಮತ್ತು ಲತಾ ನಮ್ಮನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಲು ಮಾತನಾಡುತ್ತಿದ್ದುದನ್ನು ನಾವು ಕೇಳಿಸಿಕೊಂಡಿದ್ದೆವು ಮಗ. ಆದ್ದರಿಂದ ಹೋಗುವ ಸಮಯದಲ್ಲಿ ನಿನಗೆ ತೊಂದರೆ ಆಗಬಾರದಲ್ಲವೇ, ಅದಕ್ಕಾಗಿ ನಮ್ಮ ವಸ್ತುಗಳನ್ನೆಲ್ಲ ಈ ಬ್ಯಾಗಿನಲ್ಲಿ ತುಂಬಿಟ್ಟು ನಿನಗೂ ಮತ್ತು ನಿನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಲು ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದು ಹೋಗಿದ್ದೆವು ಅಷ್ಟೇ. ಅವರ ಮಾತುಗಳನ್ನು ಕೇಳಿ ಹೇಗೋ ಇಷ್ಟು ಹೊತ್ತು ಮುಚ್ಚಿಟ್ಟುಕೊಂಡಿದ್ದ ಅವನ ದುಃಖದ ಕಟ್ಟೆ ಒಡೆದಿತ್ತು. ಅಪ್ಪ, ನಿಮ್ಮ ಮಗನನ್ನು ಕ್ಷಮಿಸಿ ಎಂದು ಕೇಳಲು ನಾನು ಅರ್ಹನಲ್ಲ. ವೃದ್ಧಾಶ್ರಮ ಎನ್ನುವ ಪದವೇ ನನ್ನ ತಲೆಗೆ ಬರಬಾರದಿತ್ತು. ಕೆಲಸದ ಒತ್ತಡದಲ್ಲಿ ನಾನು ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಿಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನನ್ನನ್ನು ಬೆಳೆಸಿ ಓದಿಸಿ ಈ ಮಟ್ಟಕ್ಕೆ ತಲುಪಿಸಿದ ನಿಮ್ಮನ್ನು ನಾನು ಯಾವ ಬಾಯಿಯಲ್ಲಿ ಕ್ಷಮಿಸಿ ಎಂದು ಕೇಳಲಿ ಎಂದು ಅಳುತ್ತಾ ಇಬ್ಬರನ್ನು ಅಪ್ಪಿಕೊಳ್ಳುವನು.
ಮಗ, ನೀನೇನು ತಪ್ಪು ಮಾಡಿಲ್ಲ ಕಂದ, ಹೀಗೆಲ್ಲ ದುಃಖಿಸಬೇಡ. ನಮಗೆ ನಿನ್ನ ಕಣ್ಣೀರು ಸಹಿಸಿಕೊಳ್ಳುವಷ್ಟು ಶಕ್ತಿ ಇಲ್ಲ ಕಣೋ ಎನ್ನುವಾಗ ಜೀವನ್ ಅವರಿಬ್ಬರ ಕಾಲಿಗೆರಗಿದ್ದ. ಇನ್ನು ಮುಂದೆ ನೀವು ಎಲ್ಲಿಗೂ ಹೋಗುವುದಿಲ್ಲ, ನಮ್ಮ ಜೊತೆಯಲ್ಲಿ ಈ ಮನೆಯಲ್ಲಿಯೇ ಇರುತ್ತೀರಾ. ವಾರಕ್ಕೊಮ್ಮೆಯಾದರೂ ರಜೆ ತೆಗೆದುಕೊಂಡು ಇಡೀ ದಿನ ನಿಮ್ಮೊಂದಿಗೆ ಕಳೆಯುತ್ತೇವೆ. ನಿಮ್ಮ ಸಾಮೀಪ್ಯವನ್ನು ಮರೆತು ಜೀವಿಸಿದ್ದಕ್ಕಾಗಿ ನನಗೆ ಕ್ಷಮೆ ಇರಲಿ ಎನ್ನುತ್ತಾ ಅವರಿಬ್ಬರನ್ನು ಪುಟ್ಟ ಮಗುವಿನಂತೆ ಅಪ್ಪಿಕೊಂಡು ಅಳುತ್ತಿದ್ದನು. ಇದನ್ನೆಲ್ಲ ಲತಾ ನೋಡಿ, ಅಪ್ಪ ಅಮ್ಮ ಎನ್ನುವ ಸಂಬಂಧವನ್ನು ನಮಗೆ ಕಳಸಿಕೊಂಡಿರಲು ಸಾಧ್ಯವಿಲ್ಲ. ಈಗಲಾದರೂ ನಿಮ್ಮಲ್ಲಿ ಬದಲಾವಣೆ ಬಂದಿರುವುದನ್ನು ನೋಡಿ ನನಗೆ ತುಂಬ ಸಂತೋಷವಾಗುತ್ತಿದೆ. ಇನ್ನು ಮುಂದೆ ನಾನು ಕೆಲಸಕ್ಕೆ ಹೋಗುವುದಿಲ್ಲ ಜೀವನ್. ನಿಮ್ಮ ದುಡಿಮೆಯಲ್ಲಿ ನಾವೆಲ್ಲರೂ ಸಂತೋಷವಾಗಿ ಜೀವನ ನಡೆಸಬಹುದು. ನಾನು ಮನೆಯಲ್ಲಿ ಇದ್ದುಕೊಂಡು ಅವರಿಬ್ಬರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಅವರಿಗೂ ಮನೆಯಲ್ಲಿ ಒಂಟಿತನ ಕಾಡುವುದಿಲ್ಲ ಎಂದು ಹೇಳಿದಾಗ ಜೀವನ್ ಅದಕ್ಕೆ ಸಮ್ಮತಿಸುತ್ತಾ ಸಂತೋಷ ಪಡುವನು. ಮರುದಿನ ಎಲ್ಲರೂ ಮೊದಲು ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿರುವ ಎಲ್ಲ ಹಿರಿಯರಿಗೂ ಸಿಹಿ ನೀಡಿ ನಂತರ ಒಂದು ವಾರಕ್ಕಾಗಿ ಜೀವನ ರಜೆ ಪಡೆದುಕೊಂಡು ಊರಿನಲ್ಲಿರುವ ಕುಟುಂಬಸ್ಥರ ಮನೆಗೆ ಅಪ್ಪ ಅಮ್ಮನನ್ನು ಕರೆದುಕೊಂಡು ಹೊರಡುವರು. ಮುಗಿಯಿತು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.